ಹಾಯ್, ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ನಿಮಗೆ ಫೆಬ್ರವರಿ 15ನೇ ತಾರೀಕಿಂದ ಇನ್ಮುಂದೆ ರೇಷನ್ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶನ ಹೊರಡಿಸಿರುವಂತದ್ದು. ಸೊ ದಯವಿಟ್ಟು ಯಾರೆಲ್ಲ ರೇಷನ್ಗಳ ತಗೋತಾ ಇದ್ದೀರಾ ಡಿಪೋಗೆ ಹೋಗಿ, ದಯವಿಟ್ಟು ವಿಡಿಯೋನ ನೋಡಿ. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟು ಜೊತೆಗೆ ಮಾಹಿತಿ ಬಂದಿರುವಂತದ್ದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ರೇಷನ್ ಕಾರ್ಡ್ದು ತುಂಬಾನೇ ಅಪ್ಡೇಟ್ಸ್ಗಳು ಇತ್ತೀಚೆಗಂತೂ ಬರ್ತಾನೆ ಇದೆ. ಅದರಲ್ಲೂ ಟೈಮ್ ಎಕ್ಸ್ಟೆನ್ಷನ್ ಆಗಿರ್ಬೋದು, ಅಥವಾ ಇವಾಗ ಯಾವ ಯಾವ ಒಂದು ಜಾಗಗಳಲ್ಲಿ ನಿಮಗೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ನ ನಾನು ಕೊಡ್ತಾನೆ ಬರ್ತಾ ಇದ್ದೀನಿ. ಆದ್ರೆ ಇವಾಗ ಈ ಫೆಬ್ರವರಿ 15ನೇ ತಾರೀಕು ನಿಮ್ಗೆ ಕಡೆಯ ದಿನಾಂಕ, ಜೊತೆಗೆ ರೇಷನ್ ಕೂಡ ಸಿಗೋದಿಲ್ಲ ಅಂತ ಹೇಳಿ ಸರ್ಕಾರದವರು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾ ಇದ್ದಾರೆ. ಇದು ಬೋತ್ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮಾಹಿತಿ. ಕೇಂದ್ರ ಸರ್ಕಾರದವರು ಮೊದಲನೇದಾಗಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸತತವಾಗಿ ಕಳೆದ ಒಂದು ತಿಂಗಳಿಂದ ಅಂದ್ರೆ ಡಿಸೆಂಬರ್ ಎಂಡಿಂದ ಅವ್ರು ಏನ್ ಮಾಡಿದ್ರು, ಇಂಡಿಯಾದಲ್ಲಿ ನಮ್ಮ ಭಾರತದಲ್ಲಿ ಇರುವಂತ ಎಲ್ಲರೂ ಯಾರೆಲ್ಲ ರೇಷನ್ ಕಾರ್ಡ್ಗೆ eKYC ನ ಮಾಡಿಸ್ಕೊಂಡಿಲ್ಲ ಇಂಥವ್ರು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದವರು ಆದೇಶನ ಹೊರಡಿಸಿದ್ರು. ಇದಾದ ನಂತರ ಎಲ್ಲಾ ರಾಜ್ಯಗಳಲ್ಲೂ ಎಲ್ಲಾ ಒಂದು ಜಾಗಗಳಲ್ಲೂ ಸಹ ನಮ್ಮ ಭಾರತದಲ್ಲಿ ಎಲ್ಲರೂ eKYC ನ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಟೈಮ್ ಲಿಮಿಟ್ ನ ಎಲ್ಲರೂ ಸೆಟ್ ಮಾಡಿದ್ರು. ಸೊ ನಮ್ಮ ಕರ್ನಾಟಕದಲ್ಲೂ ಸಹ ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರ್ ಇಂದ ಶುರುವಾಗಿರೋದು ಇವಾಗ ಜಾನ್ವರಿ ಎಂಡ್ ತನಕನೂ ನಿಮ್ಗೆ ಎಲ್ಲ ಡಾಕ್ಯುಮೆಂಟೇಶನ್ ನ ಕೊಟ್ಟು ಸರಿ ಮಾಡಿಸ್ಕೋಬಹುದು, ತಿದ್ದುಪಡಿ ಮಾಡಿಸ್ಕೋಬಹುದು, eKYC ನ ಮಾಡಿಸ್ಕೋಬಹುದು ಅಂತ ಹೇಳಿ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಆದ್ರೆ ಇವಾಗ ಬಂದಿರುವಂತ ಮಾಹಿತಿ ಪ್ರಕಾರ eKYC ನಿಮಗೆ ಕಡೆಯ ದಿನಾಂಕ ಆಕ್ಚುಲಿ ಈ ಜಾನ್ವರಿ 31 ಅಂತ ಹೇಳಿ ತಿಳಿಸಿದ್ರು. ಆದ್ರೆ ಈಗ ಇನ್ನೂ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇರುವಂತದ್ದು ಫೆಬ್ರವರಿ 15ನೇ ತಾರೀಕಿನವರೆಗೂ ನಿಮ್ಗೆ ಕಾಲಾವಕಾಶ ಕೊಟ್ಟಿದ್ದೀವಿ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು eKYC ಮಾಡಿಸೋದಕ್ಕೆ ಟೈಮ್ ಎಕ್ಸ್ಟೆನ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು. ತಿದ್ದುಪಡಿಗೆ ಅವಕಾಶ ಎಕ್ಸ್ಟೆನ್ಷನ್ ಆಗಿದೆಯಾ ಅಂತ ಅಂದ್ರೆ ಈ ತಿದ್ದುಪಡಿ ಏನ್ ಮಾಡಿಸ್ಕೋತಾ ಇರೋದಲ್ವಾ, ಇದು ನಮ್ಮ ರಾಜ್ಯ ಸರ್ಕಾರದವರು ಕೊಟ್ಟಿರುವಂತದ್ದು. ಸೊ ನಮ್ಮ ರಾಜ್ಯ ಸರ್ಕಾರದವರು ಯಾವಾಗ ಮಾಹಿತಿ ಕೊಡ್ತಾರೆ ಅಂದ್ರೆ ತಿದ್ದುಪಡಿಗೆ ಎಕ್ಸ್ಟೆನ್ಷನ್ ಮಾಡಿದೀವಿ ಅಥವಾ ದಿನಾಂಕ ಈ ತರ ಮುಂದೂಡಿಕೆ ಮಾಡಿದೀವಿ ಅಂತ ಹೇಳಿ ಅವ್ರು ಯಾವಾಗ ನಮ್ಗೆ ನ್ಯೂಸ್ನ ಕೊಡ್ತಾರೆ ಅವಾಗ ನಮ್ಗೆ ತಿದ್ದುಪಡಿ ಎಕ್ಸ್ಟೆನ್ಷನ್ ಆಗುತ್ತೆ. But eKYC all over India ಇದು ಅಪ್ಲಿಕೇಬಲ್ ಆಗಿರೋದ್ರಿಂದ ಜಾನ್ವರಿ ಫುಲ್ ಏನ್ ಕೊಟ್ಟಿದ್ರು ಅದನ್ನ ಬಿಟ್ಟು ಇವಾಗ ಫೆಬ್ರವರಿ 15ನೇ ತಾರೀಕಿನವರೆಗೂ ಟೈಮ್ನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ನೀವು ಈ ಭಾರತದಲ್ಲಿ ಎಲ್ಲಾದ್ರೂ ಇರಿ, ನೀವು APL BPL Antyodaya ಯಾವ ಕಾರ್ಡ್ ಹೋಲ್ಡರ್ಸ್ ಆದ್ರೂ ಪರವಾಗಿಲ್ಲ, eKYC ನ ನಿಮ್ಗೆ 15ನೇ ತಾರೀಕಿನ ಒಳಗೆ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ನಿಮಗೆ ರೇಷನ್ ಏನ್ ಬರ್ತಾ ಇದೆಯಲ್ಲ ಇದು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಆಜ್ಞೆ ಮಾಡಿದ್ದಾರೆ. ಸಿ ನಮ್ಮ ರಾಜ್ಯ ಸರ್ಕಾರದವರು ಹೇಳ್ತಾರೆ ನಾವು ಕ್ಯಾನ್ಸಲ್ ಮಾಡ್ಬಿಡ್ತೀವಿ ಅಂತ ಹೇಳಿ, ಆಮೇಲೆ ಲಿಯಬಿಲಿಟಿ ಅಂದ್ರೆ ಫ್ರೀನು ಬಿಟ್ಟಿರ್ತಾರೆ, ಹೋಗ್ಲಿ ಬಿಡು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು. ಬಟ್ ಇದು ಕೇಂದ್ರದಿಂದ ಆರ್ಡರ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ಎಕ್ಸ್ಕ್ಯೂಸಸ್ ನ ನಾವು ಕೊಡೋದಿಕ್ ಆಗೋದಿಲ್ಲ. ಸೊ ಹಾಗಾಗಿ eKYC ನ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅದನ್ನ ನೀವು ಫೆಬ್ರವರಿ 15ನೇ ತಾರೀಕಿನ ಒಳಗೆ ಮಾಡಿಸ್ಕೋಬೇಕು.
ಯಾಕೆ ಇವಾಗ ಕೇಂದ್ರ ಸರ್ಕಾರದವರು ಹೇಳೋ ಮಾತು ನಾವ್ಯಾಕೆ ಕೇಳಬೇಕು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇವಾಗ ನೀವೇನ್ 5 ಕೆಜಿ ಅಕ್ಕಿ ಬರ್ತಾ ಇದೆಯಲ್ಲ, ಅದು ಕೇಂದ್ರ ಸರ್ಕಾರದ್ದು, ನಮ್ಮ ರಾಜ್ಯ ಸರ್ಕಾರದವರು ನಿಮ್ಗೆ ಹಣ ಕೊಡ್ತಾ ಇರೋದು. ಸೊ ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತ 5 ಕೆಜಿ ಹಣ ಏನಿದೆ ಅದು ನಿಮ್ಗೆ ಕ್ಯಾನ್ಸಲೇಷನ್ ಆಗುತ್ತೆ. ಜೊತೆಗೆ ನೀವು ಯಾವ್ದಾದ್ರು ಒಂದು ಸ್ಕೀಮ್ಗೆ ಅಪ್ಲೈ ಮಾಡಿರ್ತೀರಾ, ಇಲ್ಲಾಂದ್ರೆ ಯಾವ್ದಾದ್ರು ಫಲಾನುಭವಿಗಳಾಗಿರ್ತೀರಾ ಅಂತ ಅಂದ್ರೆ ಅದು ಕೂಡ ಕ್ಯಾನ್ಸಲೇಷನ್ ಆಗುತ್ತೆ. Because rationcard ಆಧಾರದ ಮೇಲೆನೆ ನಿಮ್ಗೆ ಇನ್ಕಮ್ ಸೋರ್ಸ್ ಜನರೇಟ್ ಆಗ್ತಾ ಇರುತ್ತೆ, ಅಥವಾ ಸ್ಕೀಮ್ಗಳಿಗೆ ನೀವು ಎಲಿಜಿಬಲ್ ಆಗಿರ್ತೀರಾ. ಇದೆಲ್ಲ ಕ್ಯಾನ್ಸಲ್ ಆದ್ರೆ ಎಲ್ಲಾನು ಸಹ ಹೋಗುತ್ತೆ. ಸೊ ಇದು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು ಅಂತ ಹೇಳಿ ಕೂಡ ತಿಳಿಸಿರುವಂತದ್ದು. ಸೊ ದಯವಿಟ್ಟು ಯಾರೆಲ್ಲ eKYC ಮಾಡಿಸ್ಕೊಂಡಿಲ್ಲ, ಹೋಗಿ 15ನೇ ತಾರೀಕಿನ ಒಳಗೆ ಖಂಡಿತ ಮಾಡಿಸ್ಕೊಳ್ಳಿ. ಕಾಲಾವಕಾಶ ಕಮ್ಮಿ ಇದೆ, ಆಮೇಲೆ ರಿಗ್ರೆಟ್ ಮಾಡಬೇಡಿ. ಕ್ಯಾನ್ಸಲೇಷನ್ ಆಯ್ತು ಆಮೇಲೆ ಹೋಗಿ ನಾನು ಏನು ಡಿಪೋಗಳ ಮುಂದೆ ಹೋಗಿ ಜಗಳ ಮಾಡೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಹತ್ರ ಹೋಗೋದು, ನಮ್ಗೆ ಹಣ ಬರ್ತಿಲ್ಲ ಅಂತ ಗಲಾಟೆ ಮಾಡೋದು ಮಾಡಕ್ ಹೋಗ್ಬೇಡಿ. ಸರ್ಕಾರದವರು ನಿಗದಿಪಡಿಸಿದಾರಲ್ವ, ನೀವು ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಅದು ನಿಮ್ಗೆ ಬೆನಿಫಿಟ್ ಆಗುವಂಥದ್ದು end of the day. So ಇದು ಬಂದಿರುವಂತ ಒಂದು ಮಾಹಿತಿ. ಡೆಡ್ಲೈನ್ ಇದೆ KYCಗೆ, ಮಾಡಿಸ್ಕೊಳ್ಳಿ. ತಿದ್ದುಪಡಿಗೆ ಲಾಸ್ಟ್ ಡೇಟ್ ಅನೌನ್ಸ್ ಮಾಡಲಿಲ್ಲ, ಲಾಸ್ಟ್ ಡೇಟ್ ಅನೌನ್ಸ್ ಮಾಡಿದಾಗ ಹೇಳ್ತೀನಿ. ಸೊ ಈಗಲೂ ಕೂಡ ಅವಕಾಶ ಇದೆ ತಿದ್ದುಪಡಿ ಮಾಡಿಸ್ಕೊಳ್ಳೋರ್ಗೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಬೆಂಗಳೂರು 1, ಕರ್ನಾಟಕ 1 ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಸ್ಪೆಷಲಿ ರಾಜಾಜಿನಗರಲ್ಲಿರುವ ಬೆಂಗಳೂರು 1 ಮಾಡ್ತಾ ಇದೀವಿ ಅಂತ ಹೇಳಿ ಮಾಹಿತಿ ಬಂದಿರುವಂತದ್ದು. ಸೊ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ನಿಮ್ಮ ಏರಿಯಾಗಳಲ್ಲಿ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಂದ್ರೆ ಆ ಜಾಗನ ತಿಳಿಸ್ಕೊಡಿ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ, ಬಂದು ಮಾಡಿಸ್ಕೋತಾರೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.